ಕನ್ನಡದಲ್ಲಿ ನಿರೀಕ್ಷೆಯಾಗಿ ಬಿಜೆಪಿ ಪಕ್ಷ ಇವಾಗ ಮುನ್ನಡೆಯಲ್ಲಿದೆ, ಪಕ್ಷ ಬಂದಿದೆ, ಏನು ಹೇಳಕ್ಕೆ ಇಷ್ಟ?
ಹ್ಞೂ ಭಾಳ ಸಂತಸ ಆಗ್ತದೆ. ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸಗಳನ್ನು ಮಾಡಿದ್ದಾರೆ. ಬ್ರಿಜೇಶ್ ಚೌಟ್ರನ್ನ ಗೆಲ್ಲಿಸಬೇಕೆಂಬಂಥ ಒಂದು ಪಣವನ್ನು ತೊಟ್ಟು ಕಾರ್ಯಕರ್ತರು ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಕಾರ್ಯಕರ್ತರ ಪರಿಶ್ರಮಕ್ಕೆ, ಕೆಲಸಕ್ಕೆ ಇವತ್ತು ಬಹುಮಾನ ಸಿಕ್ಕಿದೆ. ಖಂಡಿತ ಖುಷಿ ಆಗ್ತದೆ. ಕರಾವಳಿ ಪ್ರದೇಶದಲ್ಲಿ ಎಲ್ಲದರಲ್ಲೂ ಸಹ ಬಿ ಜೆ ಪಿ ಪುನಃ ಉತ್ತರ ಕನ್ನಡ ಇರ್ಬೋದು, ಉಡುಪಿ ಇರ್ಬೋದು, ಮಂಗಳೂರು ಇರ್ಬೋದು, ಜೈಬೇರಿಯನ್ನು ಬಾರಿಸಿದ್ದೇವೆ.
ಓಕೆ ಓಕೆ ಇವಾಗ ಕೇಂದ್ರದ ಬಗ್ಗೆ ಹೇಳಿ, ಏನು ಹೇಳಕ್ಕೆ ಇಚ್ಛೆ?
ಹ್ಞೂ ಈ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರನೇ ಸರ್ಕಾರ ಮಾಡ್ತಾ ಇದೆ. ಇನ್ಕಂಬೆನ್ಸಿ ಇದ್ದರೂ ಸಹ ಪುನಃ ನಾವು ಆ ನಂಬರನ್ನು ಏನು ಮ್ಯಾಜಿಕ್ ಫಿಗರ್ ಟೂ ಸೆವೆಂಟಿ ಇದೆ, ಅದನ್ನು ಕ್ರಾಸ್ ಮಾಡುವಂಥ ಕೆಲಸ ಎನ್ ಡಿ ಎ ಕೂಟದಿಂದ ಆಗಿದೆ. ಇದರಲ್ಲಿ ಪುನಃ ಕಾಂಗ್ರೆಸ್ ಅವರು ಅದು ಇದು ಮಾತಾಡೋದನ್ನು ನಮಗೆ ಕೇಳಿ ಬರ್ತದೆ ಇದೆ. ಇದರಲ್ಲಿ ಎರಡು ವಿಷಯ ನಾವು ಗಮನ ಹರಿಸಬೇಕು. ಒಂದು, ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಸಹ ನೂರನ್ನು ದಾಟುವಂಥ ಶಕ್ತಿ ಅವ್ರ ಹತ್ರ ಇಲ್ಲ. ನೂರು ವರ್ಷಗಳಿಗಿಂತ ಹಳೆದಾದ ಪಕ್ಷ, ಅವರ ಹಿಸ್ಟ್ರಿ ನೋಡಿದರೆ ನೂರ ಇಪ್ಪತ್ತು ವರ್ಷ ಏನೋ ಹೇಳ್ತಾರೆ. ಇನ್ನೂ ಸಹ ನೂರು ನಂಬರನ್ನು ಅವರಿಗೆ ದಾಟಲಿಕ್ಕೆ ಆಗಲಿಲ್ಲ. ನಲ್ವತ್ತು, ಐವತ್ತು, ಎಪ್ಪತ್ತು, ಎಂಬತ್ತು ಅಂತ ಆಚೆ ಈಚೆ ಹೋಗ್ತಾ ಇರ್ತಾರೆ. ಒಂದು. ಎರಡನೇದಾಗಿ, ನಮ್ಮ ಟೋಟಲ್ ಡೆಮೋಕ್ರಸಿಯೇ ಸತ್ತೋಗಿದೆ, ಪ್ರಜಾಪ್ರಭುತ್ವವೇ ಸಾಯ್ತಾ ಉಂಟು. ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ, ಎಲೆಕ್ಷನ್ ಎಲ್ಲ ರಿಗ್ ಆಗ್ತಾ ಉಂಟು ಅನ್ನುವಂಥ ಮಾತನ್ನು ಕಾಂಗ್ರೆಸ್ನ ಮತ್ತು N D I N D A ಅಲಯನ್ಸ್ನ ನಾಯಕರು ಏನು ಹೇಳ್ತಾ ಇದ್ದಾರೆ, ಅವ್ರು ಇವತ್ತು ಉತ್ತರ ಕೊಡಬೇಕು. ಮೆಷಿನ್ ಸರಿ ಇಲ್ವಾ, ಇ ವಿ ಎಮ್ ಮೆಷಿನ್ ಸರಿ ಇಲ್ವಾ, ಅಥವಾ ಇವತ್ತು ಸರಿ ಆಯ್ತಾ, ಅದಕ್ಕೆ ಉತ್ತರ ಕೊಟ್ಟರೆ ಒಳ್ಳೇದಿತ್ತು.
ಇವಾಗ ಹೇಳಬೇಕಾದ್ರೆ ಬಹಳ ನಿರೀಕ್ಷೆಯಲ್ಲಿದ್ದ ಯು ಪಿ ಮತ್ತು ನಮ್ಮ ತಮಿಳುನಾಡು ಕೈ ತಪ್ಪಿ ಹೋಗಿದೆ, ಇದರ ಬಗ್ಗೆ ತಾವು ಹೇಳಿ.
ಹ್ಞೂ ಯಾವುದು
ತಮಿಳುನಾಡು ಮತ್ತು ಅಣ್ಣಾಮಲೈ ಅವರು ಮತ್ತು ಯು ಪಿ ಏನಾಗಿದೆ?
ನೋಡಿ, ನಮಗೆ ಯು ತಮಿಳುನಾಡು ಮತ್ತು ಕೇರಳದಲ್ಲಿ ನಾವು ಇಷ್ಟವರೆಗೆ ಖಾತೆನೇ ತೆರೆದಿರಲಿಲ್ಲ. ಖಾತೆ ತೆರೆಯುವಂಥ ವ್ಯವಸ್ಥೆ ಇವತ್ತು ಇನ್ನೂ ಸಹ ಒಂದು ಸೀಟ್ ನಮಗೆ ತಮಿಳುನಾಡಿನಲ್ಲಿ ಸಿಕ್ಕಿದೆ. ನಾವು ಪ್ರಯತ್ನ ನಾವು ಮಾಡಿದೆ. ಇದರಲ್ಲಿ ನೀವು ಗಮನಿಸಬೇಕಾದ ಏನಂತ ಹೇಳಿದ್ರೆ, ವೋಟ್ ಶೇರ್ಸ್ ಏನಿದೆ, ವೋಟ್ ಶೇರ್ ನಾವು ಇನ್ಕ್ರೀಸ್ ಮಾಡ್ಕೊಂಡಿದ್ದೇವೆ. ತಮಿಳುನಾಡಲ್ಲಿ ನಮ್ಮ ವೋಟ್ ಶೇರ್ ಇನ್ಕ್ರೀಸ್ ಆಗಿದೆ. ಕೇರಳದಲ್ಲಿ ನಾವು ಆಲ್ರೆಡಿ ಒಂದು ಕ್ಯಾಂಡಿಡೇಟ್ ವಿನ್ ಆಗಿದ್ದಾರೆ, ನಮ್ಮ ವೋಟ್ ಶೇರ್ ಇನ್ಕ್ರೀಸ್ ಆಗಿದೆ. ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ಮಾಡ್ತಾ ಇದ್ದೇವೆ. ಒಡಿಸ್ಸಾದಲ್ಲಿ ಒಡಿಸ್ಸಾದಲ್ಲಿ ನಾವು ಒಳ್ಳೆ ದೊಡ್ಡ ಸಂಖ್ಯೆಯಲ್ಲಿ ಎಂ ಪಿ ಕ್ಯಾಂಡಿಡೇಟ್ಸ್ಗಳು ವಿನ್ ಆಗಿದ್ದಾರೆ ಮತ್ತು ಸರ್ಕಾರವನ್ನು ಸಹ ಮಾಡುವಂಥ ಹಂತದಲ್ಲಿ ನಾವಿದ್ದೇವೆ. ಅರುಣಾಚಲ ಪ್ರದೇಶ ಪ್ರದೇಶದಲ್ಲಿ ಮೊನ್ನೆ ತಾನೇ ಸರ್ಕಾರ ಮಾಡಿದ್ದೇವೆ. ಇದೆಲ್ಲ ಒಂದು ಸಹ ನಾವು ಗಣನೆ ತೆಗೆದುಕೊಂಡ್ರೆ ವೋಟ್ ಶೇರ್ ನಾವು ಕೆಲವು ಕಡೆ ಇನ್ಕ್ರೀಸ್ ಮಾಡಿದ್ದೇವೆ ಮತ್ತು ಟೋಟಲ್ ಆಗಿ ಮೇಂಟೈನ್ ಆಗಿದೆ. ಎಲ್ಲೂ ಸಹ ನಮಗೆ ಕಮ್ಮಿ ಆಗಲಿಲ್ಲ ವೋಟ್ ಶೇರ್ಸ್.
ಇವಾಗ ಮೋದಿ ಸರ್ಕ ಸರ್ಕಾರದ ಬಗ್ಗೆ ಇವಾಗ ಏನು ಬಂದರೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಹ್ಞೂ ನಾವು ಮ್ಯಾನಿಫೆಸ್ಟೋದಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ಇಂಪ್ಲಿಮೆಂಟೇಷನ್ ಮಾಡ್ತೇವೆ.
ಅದನ್ನೆಲ್ಲ ಇಂಪ್ಲಿಮೇಷನ್.
ಗೊತ್ತಿರುವಂಥ ವಿಷಯ ನಮ್ಮ ಪಬ್ಲಿಕ್ ಡೊಮೇನಲ್ಲಿ ಇದೆ. ಮ್ಯಾನಿಫೆಸ್ಟೇಷನ್ ಏನೆಲ್ಲ ನಾವು ಸಾರ್ವಜನಿಕರಿಗೆ ಪಬ್ಲಿಕ್ಕಿಗೆ ಹೇಳಿದ್ದೇವೆ ಇದನ್ನು ಮಾಡ್ತೇವೆ ಅಂತ, ಈ ಅವಧಿಯಲ್ಲಿ ಅದನ್ನು ಮಾಡುವಂಥ ಪ್ರಯತ್ನ ಸರ್ಕಾರದಿಂದ ಆಗ್ತದೆ.